Bhakta Janamana 9, Gopinath Anand Ji, Chamundi ಬೆಟ್ಟದ ನಾರಾಯಣಸ್ವಾಮಿ ದೇವಸ್ಥಾನದ ಹತ್ತಿರ, ಮೈಸೂರು. ನಾನು ಮೈಸೂರು ಮಹಾರಾಣಿ ಹಾಗೂ ಶ್ರೀ ಕೃಷ್ಣರಾಜ ಒಡೆಯರ್ರವರ ಪತ್ನಿಯಾಗಿದ್ದ ಪ್ರತಾಪಕುಮಾರಿ ಅಮ್ಮಣ್ಣಿ ದೇವಿಯವರ ಆಪ್ತ ಸಹಾಯಕನಾಗಿದ್ದೆ. ಒಮ್ಮೆ ಮಹಾರಾಣಿಯವರ ಜೊತೆ ಬೆಂಗಳೂರಿನ ಅರಮನೆಗೆ ಹೋಗಿದ್ದೆ. ಮಹಾರಾಣಿಯವರು ಇದ್ದಕ್ಕಿದ್ದಂತೆಯೇ ನನ್ನನ್ನು ಬಿಟ್ಟು ಶೃಂಗೇರಿಗೆ ಹೊರಟು ಹೋದರು. ನನಗೆ ಬಹಳ ಬೇಜಾರಾಯಿತು. ಸಾಮಾನ್ಯವಾಗಿ ಮಹಾರಾಣಿಯವರು ಹೋದಲ್ಲೆಲ್ಲ ನನ್ನನ್ನು ಕರೆದುಕೊಂಡು ಹೋಗುತ್ತಿದ್ದರು. ಆದರೆ ಮಹಾರಾಣಿಯವರು ಶೃಂಗೇರಿಗೆ ಹೋದ ಮರುದಿನವೇ ಅರಮನೆಯ ಮುಂದೆ ಒಂದು ಕಾರು ಬಂದು ನಿಂತಿತು. ಅದರಲ್ಲಿ ಬಂದಿದ್ದವರು ನನ್ನನ್ನು ಕುರಿತು, ಮಹಾರಾಣಿಯವರು ಶೃಂಗೇರಿಗೆ ನಿಮ್ಮನ್ನು ಕರೆದುಕೊಂಡು ಬರಲು ಕಳಿಸಿದ್ದಾರೆ ಎಂದರು. ಆದರೆ ನನಗೆ ಆಶ್ಚರ್ಯವಾಯಿತು ಮತ್ತು ನಂಬಿಕೆ ಬರಲಿಲ್ಲ. ಅವರು ಸ್ಪಷ್ಟವಾಗಿಯೇ ನನ್ನನ್ನು ಕರೆದುಕೊಂಡು ಹೋಗಲು ಬಂದಿರುವುದಾಗಿ ಹೇಳಿದ ಮೇಲೆ ನಾನು ಅವರ ಜೊತೆ ಶೃಂಗೇರಿಗೆ ಹೊರಟೆ. ಶೃಂಗೇರಿಗೆ ತಲುಪಿದ ಮೇಲೆ ಮಹಾರಾಣಿಯವರನ್ನು ಭೇಟಿ ಮಾಡಿದೆ. ಅವರು ನನಗೆ ಆಯಾಸವಾಗಿರುತ್ತೆ, ವಿಶ್ರಾಂತಿ ತೆಗೆದುಕೋ, ನಾಳೆ ಜಗದ್ಗುರುಗಳ ದರ್ಶನ ಮಾಡುವುದಕ್ಕೆ ಹೋಗೋಣ ಎಂದು ಹೇಳಿದರು. ನನಗೆ ಮಹಾರಾಣಿಯವರು ಸೀರೆಯನ್ನು ಒಗೆದು ಒಣಗಿ ಹಾಕಲು ಹೇಳಿದರು. ರಾತ್ರಿ ಮಠದಲ್ಲಿಯೇ ಊಟ ಮಾಡಿದೆವು. ಬೆಳಿಗ್ಗೆ ಸ್ನಾನ ಮುಗಿಸಿ ಶಾರದಾಂಬಾ ದರ್ಶನವನ್ನು ಪಡೆದು ಮಹಾರಾಣಿಯವರು ಮತ್ತು ನಾನು ಒಬ್ಬರು ಪರಿಚಾರಕರೊಡನೆ ಜಗದ್ಗುರು ಶ್ರೀ ಚಂದ್ರಶೇಖರ ಭಾರತೀ ಸ್ವಾಮಿಗಳ ದರ್ಶನಕ್ಕೆ ಹೋದೆವು. ಗುರುಗಳು ನರಸಿಂಹವನದಲ್ಲಿ ಇದ್ದರು. ಗುರುವರ್ಯರು ಮಹಾರಾಜರು ಚೆನ್ನಾಗಿ ಇದ್ದಾರಾ ಎಂದು ಕೇಳಿದರು. ನನಗೆ ನಿಂತುಕೊಂಡು ನೇರವಾಗಿ ದರ್ಶನ ಮಾಡಲಿಕ್ಕೇ ಆಗಲಿಲ್ಲ. ಗುರುಗಳ ಮುಖ ಧಗಧಗ ಅಂತ ಪ್ರಜ್ವಲಿಸುತ್ತಿತ್ತು. ಬೆಂಕಿಯನ್ನು ನೋಡಿದ ಹಾಗೇ ಆಯಿತು. ಅವತ್ತು ನನಗೆ ಭಗವಂತನ ದರ್ಶನವಾಯಿತು ಅನ್ನಿಸಿತು. ನನ್ನ ಬಾಯಿಂದ ಯಾವ ಮಾತು ಬರಲಿಲ್ಲ. ಭಗವಂತನ ಜೊತೆ ಏನು ಮಾತನಾಡಲು ಸಾಧ್ಯ? ಸುಮ್ಮನೆ ಅವರ ಮುಖಾರವಿಂದವನ್ನೇ ಪದೇ ಪದೇ ನೋಡುತ್ತಾ ಮೂಕನಾಗಿ ನಿಂತು ಬಿಟ್ಟಿದ್ದೆ. ಒಮ್ಮೆ ಗೋಕುಲಾಷ್ಟಮಿಯ ದಿನ ನಾನು ಮೈಸೂರಿನ ಚಾಮುಂಡಿ ಬೆಟ್ಟದಲ್ಲಿರುವ ನಾರಾಯಣಸ್ವಾಮಿ ದೇವಸ್ಥಾನದಲ್ಲಿ ಪೂಜೆ ಮಾಡುತ್ತಿದ್ದೆ. ರಾತ್ರಿಯಾಗಿತ್ತು ಮತ್ತು ಬಹಳ ಜೋರಾಗಿ ಮಳೆ ಬರುತ್ತಿತ್ತು. ಸಾಮಾನ್ಯವಾಗಿ ಬಹಳ ಜನರು ಬರುತ್ತಿದ್ದರು ಅಲ್ಲಿಗೆ. ಆದರೆ ಮಳೆ ಬಂದ ಕಾರಣ ಕೇವಲ ನಾಲ್ಕಾರು ಜನರು ಇದ್ದರಷ್ಟೇ ಅವತ್ತು. ನನ್ನ ಹಿಂದೆಯೇ ಇದ್ದ ಬೆಳ್ಳಿ ಬಾಗಿಲ ಬಳಿ ಶ್ರೀ ಚಂದ್ರಶೇಖರ ಭಾರತೀ ಸ್ವಾಮಿಗಳ ಫೋಟೋ ಇತ್ತು.
ಒಂದು ಬಲವಾದ ಸಿಡಿಲು ಬಡಿಯಿತು. ನೋಡು ನೋಡುತ್ತಿದ್ದಂತೆಯೇ ನನ್ನ ಎದುರೇ ಬಂದು ಆ ಸಿಡಿಲು ಇನ್ನೇನು ನನಗೆ ಬಡಿಯಬೇಕು ಎನ್ನುವಷ್ಟರಲ್ಲಿ ನನಗೆ ನನ್ನನ್ನೂ ಸೇರಿ ಈ ದೇವಸ್ಥಾನದ ಕಥೆ ಸಂಪೂರ್ಣವಾಗಿ ಮುಗಿಯಿತು ಎನ್ನಿಸಿತ್ತು. ಆದರೆ ನೇರವಾಗಿ ಬರುತ್ತಿದ್ದ ಆ ಸಿಡಿಲು ಇದ್ದಕ್ಕಿದ್ದಂತೆಯೇ ತನ್ನ ದಿಕ್ಕನ್ನು ಬದಲಿಸಿ ಚಂದ್ರಶೇಖರ ಭಾರತೀ ಸ್ವಾಮಿಗಳ ಫೋಟೋದ ಒಂದು ಗೇಣು ಪಕ್ಕದಿಂದ ಹಾದು ಹೋಗಿ ಗೋಡೆ ತೂತು ಮಾಡಿಕೊಂಡು ಆಂಜನೇಯನ ಹತ್ತಿರ ತಲುಪಿ ಯಾವುದಕ್ಕೂ ಹಾನಿ ಮಾಡದಂತೆ ನೆಲಕ್ಕೆ ಬಡಿಯಿತು. ಅಂದು ನನ್ನ ಜೀವ ಹೋಗಬೇಕಿತ್ತು. ಆದರೆ ಶ್ರೀ ಚಂದ್ರಶೇಖರ ಭಾರತೀ ಸ್ವಾಮಿಗಳು ನನ್ನನ್ನು ಉಳಿಸಿದರು. ಒಮ್ಮೆ ಶ್ರೀ ಚಂದ್ರಶೇಖರ ಭಾರತೀ ಸ್ವಾಮಿಗಳು ಶಾರದಾಂಬಾ ದೇವಸ್ಥಾನದಿಂದ ಬರುತ್ತಿದ್ದರಂತೆ. ಆಗ ಅಲ್ಲಿ ಕೆಲವು ಜನರ ಗುಂಪು ಸೇರಿ ಏನನ್ನೋ ಮಾಡುತ್ತಿದ್ದುದನ್ನು ಗಮನಿಸಿ ಗುರುಗಳು ಏನದು ಎಂದು ವಿಚಾರಿಸಲು ಮೈಸೂರು ಮಹಾರಾಜರು ದರ್ಶನಕ್ಕೆ ಬರುತ್ತಿದ್ದಾರೆ ಎಂದು ತಿಳಿಯಿತು. ಆದರೆ ಗುರುಗಳು ತಮ್ಮ ತಪೋನುಷ್ಠಾನಗಳಿಗೆ ತೆರಳಲು ನಿರ್ಧರಿಸಿದ್ದರಿಂದ ಮಹಾರಾಜರಿಗೆ ದರ್ಶನ ಕೊಡಲು ಈಗ ಆಗುವುದಿಲ್ಲ ಎಂದು ಹೇಳಿ ತಮ್ಮ ಏಕಾಂತ ಸ್ಥಳಕ್ಕೆ ಹೋದರಂತೆ. ಹೀಗೆ ಗುರುಗಳು ಅವರ ಸಾಧನೆಯ ಸಮಯದಲ್ಲಿ ಮಹಾರಾಜರೇ ಬರಲಿ ಅಥವಾ ಯಾವುದೇ ವ್ಯಕ್ತಿ ಬರಲಿ ದಾಕ್ಷಿಣ್ಯಕ್ಕೆ ಒಳಗಾಗದೆ ದರ್ಶನವನ್ನು ನಿರಾಕರಿಸಿ ತಮ್ಮ ಸಾಧನೆಯಲ್ಲಿ ನಿರತರಾಗುತ್ತಿದ್ದರಂತೆ. ಶ್ರೀ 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 ಚಂದ್ರಶೇಖರ ಭಾರತಿ ಪರಮಹಂಸ ದೇವತಾಭ್ಯೋ ನಮಃ.